ಮೇಲೆ ಬರಬೇಕಾಗಿ ವಿನಂತಿಸ್ತೀನಿ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ನಾಡೋಜ ಡಾಕ್ಟರ್ ಉಡೆ ಪಿ ಕೃಷ್ಣ ಅವರು ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತೀನಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪ್ರೊಫೆಸರ್ ಲಿಂಗರಾಜ್ ಗಾಂಧಿ ಅವರು, ಮಾನ್ಯ ಕುಲಪತಿಗಳು, ಬೆಂಗಳೂರು ನಗರ ವಿಶ್ವವಿದ್ಯಾಲಯ, ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತೀನಿ. ಹಾಗೆ ಗಣ್ಯರು ಮಹಾತ್ಮ ಗಾಂಧಿ ಅಧ್ಯಯನ ಕೇಂದ್ರದ ಫಲಕದ ಅನಾವರಣ ಮಾಡಬೇಕಾಗಿ ವಿನಂತಿಸ್ತೇನೆ. ಫಲಕವನ್ನ ದಯಮಾಡಿ ವೇದಿಕೆ ಮೇಲೆ ತರಬೇಕಾಗಿ ಕೇಳ್ಕೊತೀನಿ.
ನೆಲದಲ್ಲಿ ಹುಟ್ಟಿಹ ನಾವು ಭಾರತ ಮಾತೆಗೆ ವಂದಿಪೆವು.
ಭಾರತ ನೆಲದಲ್ಲಿ ಹುಟ್ಟಿಹ ನಾವು ಭಾರತ ಮಾತೆಗೆ ವಂದಿಪೆವು. ಗುರುವನ್ನು ಸ್ಮರಿಸಿ ದೇವರ ನಂಬಿ, ಗುರುವನ್ನು ಸ್ಮರಿಸಿ ದೇವರ ನಂಬಿ ಪರಿಚಯ ತೋಟು ದುಡಿಯುವೆವು. ಗುರುವನ್ನು ಸ್ಮರಿಸಿ ದೇವರ ನಂಬಿ ಪರಿಚಯ ತೋಟು ದುಡಿಯುವೆವು. ಭಾರತ ನೆಲದಲ್ಲಿ ಹುಟ್ಟಿಹ ನಾವು ಧರ್ಮದ ಕವಚವ ಧರಿಸುವೆವು, ಸತ್ಯದ ಖಡ್ಗವ ಪಿಡಿಯುವೆವು. ಧರ್ಮದ ಕವಚವ ಧರಿಸುವೆವು, ಸತ್ಯದ ಖಡ್ಗವ ಪಿಡಿಯುವೆವು. ದೇಶ ವಿದೇಶದಿ ಭಾರತ ಕೀರ್ತಿ, ದೇಶ ವಿದೇಶದಿ ಭಾರತ ಕೀರ್ತಿ ಪಸರಿಸು ಮುನ್ನ ದುಡಿಯುವೆವು. ದೇಶ ವಿದೇಶದಿ ಭಾರತ ಕೀರ್ತಿ ಪಸರಿಸು ಮುನ್ನ ದುಡಿಯುವೆವು. ಭಾರತ ನೆಲದಲ್ಲಿ ಹುಟ್ಟಿಹ ನಾವು. ನಮ್ಮವರೆಲ್ಲರೂ ನಾಡಿನ ಕುಡಿಗಳು ಎನ್ನುವ ಭಾವವ ತಾಳುವೆವು. ನಮ್ಮವರೆಲ್ಲರೂ ನಾಡಿನ ಕುಡಿಗಳು ಎನ್ನುವ ಭಾವವ ತಾಳುವೆವು. ಸುಂದರ ಮಂದಿರ ಭಾರತ ಮಂದಿರ, ಸುಂದರ ಮಂದಿರ ಭಾರತ ಮಂದಿರ ಕಟ್ಟಲು ನಾವು ಶ್ರಮಿಸುವೆವು. ಸುಂದರ ಮಂದಿರ ಭಾರತ ಮಂದಿರ ಕಟ್ಟಲು ನಾವು ಶ್ರಮಿಸುವೆವು. ಭಾರತ ನೆಲದಲ್ಲಿ ಹುಟ್ಟಿಹ ನಾವು ಭಾರತ ಮಾತೆಗೆ ವಂದಿಪೆವು. ಗುರುವನ್ನು ಸ್ಮರಿಸಿ ದೇವರ ನಂಬಿ, ಗುರುವನ್ನು ಸ್ಮರಿಸಿ ದೇವರ ನಂಬಿ ಪರಿಚಯ ತೋಟು ದುಡಿಯುವೆವು. ಭಾರತ ನೆಲದಲ್ಲಿ ಹುಟ್ಟಿಹ ನಾವು. ಧನ್ಯವಾದಗಳು.
ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ.
ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ ನಿರ್ದಿಗಂತವಾಗಿ ಏರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ. ಎಲ್ಲಿಯೂ ನೀನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮೂಟದಿರು, ಕೊನೆಯನೆಂದು ಮೂಟದಿರು, ಓ ಅನಂತವಾಗಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ. ಅನಂತ ತಾನನಂತವಾಗಿ ಆಗುತ್ತೀಹನೆ ನಿತ್ಯ ಯೋಗಿ, ಅನಂತ ನೀನನಂತವಾಗು, ಅನಂತ ನೀ ಅನಂತವಾಗು, ಆಗು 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 ಆಗು, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ.
New chapter, a space where the ideals of Mahatma Gandhi, his philosophy of non-violence, truth, and social harmony will continue to inspire and guide us. Mahatma Gandhi Study Center is not just a center, but a symbol of the enduring values that Mahatma Gandhi stood for. It is a place where we can come together to reflect, learn, and act towards
ಈ ದಿವಸ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದ ಒಂದು ಹೊಸ ಮೈಲಿಗಲ್ಲು.
ನಗರ ವಿಶ್ವವಿದ್ಯಾನಿಲಯ ಬೆಂಗಳೂರು ವಿಶ್ವವಿದ್ಯಾಲಯದ ಬೇರ್ಪಟ್ಟ ನಂತರ ನಮ್ಮದೇ ಆದಂತಹ ಎಲ್ಲ ಮಾನವಿಕ ಅಧ್ಯಯನಗಳು ಮತ್ತು ಸಮಾಜ ವಿಜ್ಞಾನ ಅಧ್ಯಯನಗಳನ್ನು ಆರಂಭ ಮಾಡಿ ಇವತ್ತು ವಿನೂತನ ಕಟ್ಟಡದಲ್ಲಿ ಈ ಎಲ್ಲ ಎಂಟು ಸಮಾಜ ವಿಜ್ಞಾನ ಕೋರ್ಸ್ಗಳು ನಡೀತಾ ಇದ್ದಾವೆ. ಇಲ್ಲಿ ನಾವು ಈ ದಿವಸ ಗಾಂಧಿ ಅಧ್ಯಯನ ಕೇಂದ್ರವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಿ ಗಾಂಧಿ ಚಿಂತನೆಯ ಬಗ್ಗೆ, ಗಾಂಧಿ ಆದರ್ಶಗಳ ಬಗ್ಗೆ, ಮೌಲ್ಯಗಳ ಬಗ್ಗೆ, ಗಾಂಧಿ ಸಾಹಿತ್ಯದ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅರಿವನ್ನು, ಜಾಗೃತಿಯನ್ನು ಮೂಡಿಸ್ತಕ್ಕಂತಹ ಒಂದು ಅಧಿಕೃತವಾದ ಪ್ರಯತ್ನ ಆರಂಭ ಆಗಿದೆ. ಗಾಂಧಿ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ನಮ್ಮ ವಿಶ್ವವಿದ್ಯಾನಿಲಯದ ಫ್ರೆಂಚ್ ವಿಶ್ ಫ್ರೆಂಚ್ ಅಧ್ಯಾಪಕಿ ಹಾಗೂ ಕಲಾ ವಿಭಾಗದ ನಿಕಾಯದ ಡೀನರಾದಂಥ ಪ್ರೊಫೆಸರ್ ಜ್ಯೋತಿ ವೆಂಕಟೇಶ್ರವರು ಇದರ ನಿರ್ದೇಶಕರಾಗಿರ್ತಾರೆ. ಮತ್ತು ಈ ದಿವಸದ ಕಾರ್ಯಕ್ರಮದಲ್ಲಿ ಗಾಂಧಿ ಭವನದ ಅಧ್ಯಕ್ಷರಾದಂತಹ ನಾಡೋಜ ಪಿ ಉಡೇಪಿ ಕೃಷ್ಣರವರು ಈ ಗಾಂಧಿ ಅಧ್ಯಯನ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ನಗರ ಬೆಂಗಳೂರು ವಿಶ್ವವಿದ್ಯಾನಿಲಯ ಗಾಂಧಿ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿದ್ದಂತಹ ಪ್ರೊಫೆಸರ್ ಜೀವನ್ ಕುಮಾರ್ ಅವರು ಕೂಡ ಇದ್ದಾರೆ. ನನ್ನ ಕುಲ ಸಚಿವರು ಹಾಗೂ ಕುಲ ಸಚಿವರು, ಪರೀಕ್ಷಾಂಗ, ಇತರ ಸಿಬ್ಬಂದಿ ವರ್ಗದವರು, ಅಧ್ಯಾಪಕ ವರ್ಗದವರು ಇದ್ದಾರೆ. ಗಾಂಧಿ ಅಧ್ಯಯನ ಇವತ್ತಿನ ಪ್ರಸ್ತುತ ಸಂದರ್ಭದಲ್ಲಿ ಅತ್ಯಂತ ಪ್ರಮುಖವಾಗಿರ್ತದೆ. ಇದು ಎಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಮಾನವಿಕ ಅಧ್ಯಯನಗಳಿಗೆ ಹೆಚ್ಚು ಒತ್ತು ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಮಾನವಿಕ ಅಧ್ಯಯನಗಳು, ವಿಶೇಷವಾಗಿ ಗಾಂಧಿ ಚಿಂತನೆಗಳು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತವರ ಚಿಂತನೆಗಳು ಮತ್ತು ಮಹಿಳಾ ಸಬಲೀಕರಣ, ಮಹಿಳಾ ಅಧ್ಯಯನ ಕೇಂದ್ರಗಳು ಬಹಳ ಪ್ರಮುಖವಾಗಿ ಕೆಲಸವನ್ನು ನಿರ್ವಹಣೆ ಮಾಡಬೇಕಾಗ್ತದೆ. ಇವತ್ತು ಶಾಂತಿ, ಸಹಬಾಳ್ವೆ, ಸಹ ಒಂದು ಸಾಮರಸ್ಯ ಮತ್ತು ಅಭಿವೃದ್ಧಿಯ ಈ ಒಂದು ಒತ್ತು ಇರ್ತಕ್ಕಂಥ ಸಂದರ್ಭದಲ್ಲಿ ಮಾನವಿಕ ಅಧ್ಯಯನಗಳ ಪಾತ್ರ ಬಹಳ ಪ್ರಮುಖ ಆಗ್ತದೆ. ಹಾಗಾಗಿ ಗಾಂಧಿ ಅಧ್ಯಯನ ಕೇಂದ್ರ ಈ ವಿದ್ಯಾರ್ಥಿಗಳಲ್ಲಿ, ಹೊಸ ತಲೆಮಾರಿನ ಯುವ ಪೀಳಿಗೆನಲ್ಲಿ ಈ ಗಾಂಧಿಯ ಚಿಂತನೆಗಳನ್ನು, ಆಲೋಚನೆಗಳನ್ನು ಒಂದು ಸಾಮರಸ್ಯ ಭಾರತಕ್ಕಾಗಿ, ಅಭಿವೃದ್ಧಿಯ ಭಾರತಕ್ಕಾಗಿ ಮೂಡಿಸುವಲ್ಲಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡಲಿದೆ. ಇದು ನಮ್ಮ ವಿಶ್ವವಿದ್ಯಾಲಯದ ಒಂದು ಒಂದು ಆಸ್ಪಿರೇಷನಲ್ ಡಿಪಾರ್ಟ್ಮೆಂಟ್ ಇದು ಸ್ಟಡಿ ಗಾಂಧಿಯನ್ ಸ್ಟಡಿ ಸೆಂಟರ್. ಇದಕ್ಕೆ ನಮಗೆ ಸಹಭಾಗಿತ್ವದ ಒಂದು ಕೊರತೆ ಇತ್ತು. ಇದನ್ನು ನೀಗಿಸುವಲ್ಲಿ ಗಾಂಧಿ ಒಂದು ಗಾಂಧಿ ಭವನ ಅವರು ಒಂದು ಡಿಜಿಟಲ್ ಡ್ರೈವನ್ನು ಕೂಡ ನಮಗೆ ಹತ್ತು ಸಾವಿರ ಪುಸ್ತಕಗಳು ಇರ್ತಕ್ಕಂಥ ಒಂದು ಡಿಜಿಟಲ್ ಡ್ರೈವನ್ನು ಕೂಡ ಗಾಂಧಿ ಭವನ ನಮಗೆ ಈ ಒಂದು ಸಂದರ್ಭದಲ್ಲಿ ಕೊಡ್ತಾ ಇದೆ. ಇದು ಒಂದು ಒಡಂಬಡಿಕೆಯಲ್ಲಿ, ಸಹಭಾಗಿತ್ವದಲ್ಲಿ, ಸಹಯೋಗದಲ್ಲಿ ಈ ಒಂದು ಕಾರ್ಯ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ನಡೆಯುತ್ತೆ. ಇದಕ್ಕೆಲ್ಲ ಕೈ ಜೋಡಿಸಿದಂಥ ನನ್ನೆಲ್ಲ ಯುವ ಅಧ್ಯಾಪಕರು, ವಿದ್ಯಾರ್ಥಿಗಳಿಗೂ ಕೂಡ ನಾನು ವಿಶ್ವವಿದ್ಯಾಲಯದ ಪರವಾಗಿ ಇಲ್ಲಿ ಕೃತಜ್ಞತೆಯನ್ನು ತೋರಿಸ್ತಾ, ಇದೇ ರೀತಿ ಇದೇ ರೀತಿ ನಾನು ಹೆಚ್ಚಿನ ಒಂದು ಈ ನಗರದ ಒಂದು ಸಹಾಯವನ್ನು ಈ ಹೊಸ ವಿಶ್ವವಿದ್ಯಾಲಯದ ಅಭಿವೃದ್ಧಿಯಲ್ಲಿ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಎಲ್ಲ ರೀತಿಯ ಅಭಿವೃದ್ಧಿಗೆ ನಗರದ ಆಸಕ್ತರು ಇಲ್ಲಿ ಕೈ ಜೋಡಿಸ್ಬೇಕು, ಸಂಘ ಸಂಸ್ಥೆಗಳು ಕೈ ಜೋಡಿಸ್ಬೇಕು ಅಂತೇಳಿ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಇದು ಈ ಒಂದು ಹೊಸ ವಿಶ್ವವಿದ್ಯಾಲಯದ ಏನು ಸೆಂಟ್ರಲ್ ಕಾಲೇಜಿನ ಇತಿಹಾಸದಲ್ಲಿ ಈ ವರ್ಷ ಬಹಳ ಪ್ರಮುಖವಾದಂಥ ವರ್ಷ. ಇಲ್ಲಿ ಡಿಗ್ರಿ ಕೋರ್ಸಸ್ ಆರಂಭವಾಗಿ ನೂರೈವತ್ತು ವರ್ಷ ತುಂಬುತ್ತದೆ. ಸಾವಿರದ ಎಂಟುನೂರ ಎಪ್ಪತ್ತೈದರಿಂದ ಇಲ್ಲಿ ಇದು ಕಾಲೇಜಾಗಿ ಪರಿವರ್ತನೆಗೊಂಡಿತು. ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಬೆಂಗಳೂರು ಹೈಸ್ಕೂಲ್ ಆಗಿ ಆರಂಭವಾಗಿದ್ದು, ಸಾವಿರದ ಎಂಟುನೂರ ಎಪ್ಪತ್ತೈದರಿಂದ ಇಲ್ಲಿ ಡಿಗ್ರಿ ಕೋರ್ಸಸ್ ಆರಂಭ ಆಗಿ ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು, ಸರ್ ಮಿರ್ಜಾ ಇಸ್ಮಾಯಿಲ್ ಅವರು, ರಾಜಾಜಿಯವರು ಓದಿದಂಥ ಸ್ಥಳ, ಸಿ ಎನ್ ಆರ್ ರಾವ್ರವರು ಓದಿದಂಥ ಸ್ಥಳ. ಹಾಗಾಗಿ ಇಲ್ಲಿ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಓದಿದ್ದಾರೆ. ಸರ್ ಸಿ ವಿ ರಾಮನ್ ರವರು ತಮ್ಮ ನೊಬೆಲ್ ಪಾರಿತೋಷಿಕ ಸಂಶೋಧನೆಯನ್ನು ಪ್ರಥಮ ಬಾರಿಗೆ ಇಲ್ಲೇ ಈ ಒಂದು ಸರ್ ಸಿ ವಿ ರಾಮನ್ ಹಾಲ್ನಲ್ಲಿ ಅಲ್ಲಿ ಅವರು ಬಹಿರಂಗಗೊಳಿಸಿದ್ರು. ಹೀಗೆ ಈ ಒಂದು ಸಂದರ್ಭದಲ್ಲಿ Hall of Fame, Rajaji Hall of ಫೇಮನ್ನು ನಾವು ನಾವು ಸ್ಥಾಪಿಸಬೇಕು. ಇಡೀ ವಿಶ್ವವಿದ್ಯಾನಿಲಯದ ಈ ಸೆಂಟ್ರಲ್ ಕಾಲೇಜಿನ ಇತಿಹಾಸವನ್ನು ಈ ಒಂದು ನಾಡಿಗೆ, ನಗರಕ್ಕೆ ಪರಿಚಯ ಮಾಡ್ಕೊಳ್ತಕ್ಕಂಥ ಒಂದು ಅಭಿಲಾಷೆ ಕೂಡ ನಮ್ಮಲ್ಲಿ ಇದೆ. ಈ ನಿಟ್ಟಿನಲ್ಲಿ ವಿಶ್ವವಿದ್ಯಾನಿಲಯ ಕಾರ್ಯೋನ್ಮುಖ ಆಗಿದೆ. ನಮಸ್ಕಾರ.
ಕೇಂದ್ರ ವಿಶ್ವವಿದ್ಯಾಲಯ ಇವತ್ತು ಗಾಂಧಿ ಅಧ್ಯಯನ ಕೇಂದ್ರವನ್ನು ಸ್ಥಾಪಿಸುವುದರ ಮೂಲಕ ನಾಡಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದೆ. ಮಹಾತ್ಮ ಗಾಂಧಿಯವರು ಅಧ್ಯಕ್ಷತೆ ವಹಿಸಿದಂಥ ಬೆಳಗಾವಿ ಅಧಿನೇ ಅಧಿವೇಶನ, ಅದರ ಶತಮಾನೋತ್ಸವ ಕೂಡ ಇವತ್ತು ವರ್ಷಾದ್ಯಂತ ಎಲ್ಲ ಕಡೆ ರಾಜ್ಯದಲ್ಲಿ ಆಚರಿಸ್ತಾ ಇರುವಂಥ ಈ ಸುಸಂದರ್ಭದಲ್ಲಿ ಪ್ರಾಯಶಃ ಕನ್ನಡಿಗರಿಗೆ ಇದೊಂದು ವಿಶೇಷವಾದಂಥ ಅವಕಾಶ. ಯಾಕೆ ಅಂತಂದರೆ ಗಾಂಧೀಜಿಯವರು ಅವರ ಬದುಕಿನಲ್ಲಿ ಏಕೈಕ ಅಧಿವೇಶನವಾದ ಅಧ್ಯಕ್ಷತೆಯನ್ನು ವಹಿಸಿದ್ದು ಅದು ಕರ್ನಾಟಕದಲ್ಲಿ. ಹಾಗಾಗಿ ಆ ಸಂಭ್ರಮ ನಮ್ಮೆಲ್ಲರಿಗೂ ಕೂಡ ಸಿಕ್ಕಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮಾನ್ಯ ಕುಲಪತಿಗಳಾದಂಥ ಡಾಕ್ಟರ್ ಲಿಂಗರಾಜ್ ಗಾಂಧಿಯವರು, ಆಮೇಲೆ ಗಾಂಧಿ ಅಧ್ಯಯನ ಕೇಂದ್ರದ ನಿರ್ದೇಶಕರಾದಂಥ ಡಾಕ್ಟರ್ ಜ್ಯೋತಿ ವೆಂಕಟೇಶ್ ಅವರೆಲ್ಲರೂ ಕೂಡ ಇವತ್ತು ಆಸ್ಥೆ ವಹಿಸಿ ಒಂದು ಒಂದು ವಿಶ್ವ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಒಂದು ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಕೇಂದ್ರ ಸ್ಥಾಪನೆ ಮಾಡೋದು ಅಂತಂದರೆ ಒಂದು ಹೊಸ ಕಟ್ಟಡದ ಉದ್ಘಾಟನೆ ಮಾಡುವಷ್ಟೇ ಮುಖ್ಯ ಆಗ್ತದೆ. ಯಾಕೆಂದರೆ ಇಲ್ಲಿ ನಾವು ಮನಸ್ಸುಗಳನ್ನು ಕಟ್ತೇವೆ. ಮಾನ್ಯ ಕುಲಪತಿಗಳು ಹೇಳಿದಾಗೆ ಇವತ್ತು ದೇಶಕ್ಕೆ ಭಾಳ ಅಗತ್ಯ ಇರ್ತಕ್ಕಂಥದ್ದು ನಾವು ಎಲ್ಲ ಜನರನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಸಾಮರಸ್ಯ ಭಾವದಿಂದ, ಪ್ರೀತಿಯಿಂದ, ಶಾಂತಿಯಿಂದ ನಾವು ಇವತ್ತು ದೇಶವನ್ನು ನಡೆಸಬೇಕಾಗಿದ್ದರೆ ಗಾಂಧೀಜಿಯವರ ಚಿಂತನೆಗಳು ನಮ್ಮ ನಮಗೆಲ್ಲ ಅನಿವಾರ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಯುವಕರಿಗೆ ಆ ಚಿಂತನೆಗಳನ್ನು ಬಿತ್ತುವಂಥ ಕೆಲಸ ಈ ಒಂದು ಅಧ್ಯಯನ ಕೇಂದ್ರದ ಮೂಲಕ ಆಗಲಿ ಅಂತ ಹೇಳಿ ನಾನಾದರೂ ಕೂಡ ಆಶಿಸ್ತೇನೆ. ಹಾಗೂ ಗಾಂಧಿ ಭವನದ ಎಲ್ಲ ಸಹಕಾರಗಳನ್ನು ಮಾನ್ಯ ವಿಶ್ವವಿದ್ಯಾಲಯಕ್ಕೆ ನಾವು ಕೊಡ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
Bengaluru City University Central College campus is celebrating hundred fifty year of inception of U G courses. ಈ ಸಂದರ್ಭದಲ್ಲಿ ಬೆಂಗಳೂರು ಸಿಟಿ ಯೂನಿವರ್ಸಿಟಿಲಿ ಮಹಾತ್ಮ ಗಾಂಧಿ ಅಧ್ಯಯನ ಕೇಂದ್ರವನ್ನು ಸ್ಥಾಪಿಸ್ತಾ ಇದ್ದೀವಿ. ಮತ್ತೆ ಆ ಈ ಸ್ಥಾಪನೆ ಇವತ್ತು ಆ, ನಾಡೋಜ ಪಿ ಉದಯ್ ಕೃಷ್ಣ ಅವರು ಆಸ್ ಅವರ್ ಚೀಫ್ ಗೆಸ್ಟ್ ಬಂದಿದ್ದಾರೆ ಹಾಗೂ ನಮ್ಮ vice chancellor V V C sir ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ. And Jeevan Kumar sir, managing trustee of Sarvodaya International Trust ಅವರು ನಮ್ಮ ಜೊತೆ ಇದ್ದಾರೆ ಇವತ್ತು. ಸೊ ಈ ಸಂದರ್ಭ ನಮಗೆ ಬಹಳ ಸಂತೋಷ ಕೊಟ್ಟಿದೆ. ಈ ಸನ್ ಈ ಸೆಂಟರ್ ಇಂದ ನಾವು we want to make the youth understand the values and discipline that Gandhi Gandhi Mahatma Gandhi brought in to our country and how they are even valuable even today after so many years, seventy-six years of our independence. Thank you.